ಕೂಡ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರಿಗೆ ನಾವು ಗೌರವ ಕೊಡ್ತೇವೆ.
ಏನಂದ ಸ್ವಲ್ಪ ಕೈ ಎತ್ತ.
ಅವರ ನೇತೃತ್ವದಲ್ಲಿ ಈ ರೀತಿಯ ಒಂದು ಸಮಾಜದ ಖಂಡನಾ ಸಭೆ ಆಗಬೇಕು. ಈ ರೀತಿ ನಮ್ಮ ಸಮಾಜದ ಹೆಣ್ಣು ಮಕ್ಕಳನ್ನ, ಸಮಾಜದವರನ್ನ ಅವಹೇಳನ ಮಾಡಿರೋದರ ವಿರುದ್ಧವಾಗಿ ನಾವು ಧ್ವನಿ ಎತ್ತಲಿಲ್ಲ ಅಂತ ಹೇಳಿದ್ರೆ ನಾಳೆ ಯಾರು ಏನು ಬೇಕಾದರೂ ಖಂಡನೆ ಮಾಡುವಂತ ಪರಿಪಾಠ ಬಂದು ಬಿಟ್ರೆ ಈ ರಾಜ್ಯದಲ್ಲಿ ಇಲ್ಲಿವರೆಗೂ ಒಂದು ಗೌರವವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಒಕ್ಕಲಿಗರ ಸಮಾಜ ನಾಳೆ ಯಾರು ಬೇಕಾದರೂ ಅವಹೇಳನ ಮಾಡಬಹುದು, ವಿನಾಕಾರಣ ಅವಹೇಳನ ಮಾಡಬಹುದು ಅಂದ್ರೆ ಅದು ಇಡೀ ಸಮಾಜದ ಗೌರವಕ್ಕೆ ಚ್ಯುತಿ ಆಗುತ್ತೆ. ಹಾಗಾಗಿ ಒಕ್ಕೊರಲಿನಿಂದ ನಮ್ಮನ್ನೆಲ್ಲ ಒಗ್ಗೂಡಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿಯವರಿಗೆ. ಅವರ ನೇತೃತ್ವದಲ್ಲಿ ಈ ರೀತಿಯ ಒಂದು ನಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತೇಳಿ ನಾಲ್ಕಾರು ಮುಖಂಡರು ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಅದನ್ನ ನಾವು ನಮ್ಮ ಮುಖಂಡರು ಕೂಡ ನಾವು ಮಾತಾಡಿ ಸ್ವಾಮೀಜಿಯವರ ಗಮನಕ್ಕೂ ಕೂಡ ತೆಗೆದುಕೊಂಡು ಬರ್ತೇವೆ. ಸ್ವಾಮೀಜಿಯವರ ತೀರ್ಮಾನ ಅಂತಿಮ.
ಸರ್, HD Revanna ಆಯಿತು, ಅವರ ಮಕ್ಕಳಾಯಿತು ಸರ್.
ಅದಕ್ಕೆ ಬಹುಶಃ ನಮ್ಮ ಸ್ನೇಹಿತರು ಹೇಳಿದ್ದು, ಬಿಜೆಪಿಯಲ್ಲಿ ಇರೋರು ಕೆಲವರೆಲ್ಲ ಸ್ವಲ್ಪ ಅದೇನೋ ಟೆಸ್ಟ್ ಗಿಸ್ಟು ಮಾಡಿಸ್ಕೊಳ್ಳೋದು ಒಳ್ಳೇದು ಅಂತ ನಮ್ಮ ವೈದ್ಯರು ಒಬ್ಬರು ನಮ್ಮ ಶಾಸಕರಿದ್ದಾರೆ, ನಮ್ಮ ಸ್ನೇಹಿತರು, ನನ್ನ ಸಹೋದ್ಯೋಗಿ ರಂಗನಾಥ್ ಅವರು, ಬಹುಶಃ ಅವರು ವೈದ್ಯರಾಗಿ ಆತಂಕದಿಂದ ಈ ಮಾತನ್ನ ಹೇಳಿರ್ಬೋದು. ಯಾಕೆಂದ್ರೆ ಆರೋಪಿಗಳು ಹೇಳಿದ್ದಾರೆ, ಏಡ್ಸ್ ರೋಗ ಇದೆ ಅಂತ ಗೊತ್ತಿದ್ದು ಅಂಥವರನ್ನೇ ಕರೆದು ಅವರ ಮುಖಾಂತರ ಕೆಲವರಿಗೆ ಹನಿ ಟ್ರ್ಯಾಪ್ ಮಾಡಿ ಅವರನ್ನ ಲೈಂಗಿಕ ಪ್ರಕ್ರಿಯೆಗೆ ತೊಡಗಿಸ್ಕೊಂಡಿದ್ದಾರೆ ಅಂತ ಆರೋಪಿಗಳು ಹೇಳಿರೋದ್ರಿಂದ ಈಗ ಮುನಿರತ್ನ ಅವರ ರ್ಯಾಕೆಟ್ ಅಲ್ಲಿ ಸುಮಾರು ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಸುಮಾರು ರಾಜಕಾರಣಿಗಳು ಭಾಗಿಯಾಗಿದ್ದಾರೆ ಅಂತ ಹೇಳೋವಾಗ ಈಗ ಯಾರ್ಯಾರಿಗೆ ಏಡ್ಸ್ ರೋಗವನ್ನ ಅವರು ಪ್ಲಾನ್ ಮಾಡಿ ಹಬ್ಸಿದ್ದಾರೆ ಅನ್ನೋದು ಕೂಡ ಅವರವರ ಹುಷಾರಲ್ಲಿ ಅವ್ರು ಇರಬೇಕು ಅನ್ನೋ ಸಲಹೆಯನ್ನ ನಮ್ಮ ಸ್ನೇಹಿತರು ಕೊಟ್ಟಿದ್ದಾರೆ. ಸೊ ಅವರು ಬಹುಶಃ ಯಾರಾದ್ರೂ ಆ ಥರ ವಿಕ್ಟಿಮ್ಸ್ ಇದ್ರೆ ಅವರ ಹಿತದೃಷ್ಟಿಯಿಂದ ಕೊಟ್ಟಿರೋದನ್ನ ಅವರೆಲ್ಲ ಸ್ವಲ್ಪ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೇದು ಅನ್ಸುತ್ತೆ.
ಸರ್, HD ರೇವಣ್ಣ ಆಯಿತು, ಅವ್ರ ಮಕ್ಕಳಾಯಿತು, ಮುನಿರತ್ನ ಆಯಿತು, ನೆಕ್ಸ್ಟ್ ಯಾರಿದ್ದಾರೆ ಸರ್ ಆ ರೀತಿ?
ನೋಡಿ, ಯಾರ್ಯಾರು ನಾನ್ ತಪ್ಪು ಮಾಡಿದ್ರೆ ನಾಳೆ ಉಪ್ಪು ತಿಂದವ್ರು ನೀರು ಕುಡಿಬೇಕು, ಯಾರ್ಯಾರು ತಪ್ಪು ಮಾಡಿದ್ರೆ ಯಾವ ಪಾರ್ಟಿ ಆದ್ರೂ ಇರ್ಲಿ, ಯಾವ ಪಕ್ಷನ ಇರ್ಲಿ, ಏನಾದ್ರೂ ರಾಜಕೀಯದಲ್ಲಿ ನಾವು ನಿನ್ನೆ ಎಲ್ಲ ಸೇರಿ ಮಾತಾಡಿದ್ವಿ, ಯಾವ ಕಾಲಕ್ಕೆ ಬಂದಿದ್ಯಪ್ಪ ರಾಜಕೀಯ, ಎಲ್ಲಿದ್ದಿದ್ ರಾಜಕೀಯ ಅಂತ. ಆದ್ರೆ ಇದೆಲ್ಲ ಏನಾದ್ರೂ ಸುಧಾರಣೆ ಆಗ್ಬೇಕು ಅಂದ್ರೆ ನಾನ್ ತಪ್ಪು ಮಾಡಿದ್ರೆ ನಂದು ಹೊರಗಡೆ ಬರ್ಬೇಕು, ಯಾರು ತಪ್ಪು ಮಾಡಿದ್ರೆ ಎಲ್ಲಾರ್ದು ಹೊರಗಡೆ ಬರ್ಲಿ, ಸಾರ್ವಜನಿಕರ ಮುಂದೆ ತಪ್ಪು ಮಾಡಿರೋರು ನಗ್ನ ಆಗ್ಬೇಕು. ಆವಾಗ ಮಾತ್ರ ಏನಾದ್ರೂ ಸುಧಾರಣೆ. ಇಲ್ಲ ಅಂದ್ರೆ ದಿನದಿಂದ ದಿನಕ್ಕೆ ಕೆಡ್ತಾ ಇರೋ ರಾಜಕೀಯ ವ್ಯವಸ್ಥೆ ನಿಮಗೆ ನಮಗೆ ಎಲ್ಲರಿಗೂ ಕೂಡ ಅವಮಾನ, ಅಗೌರವ, ಇಡೀ ರಾಜ್ಯಕ್ಕೆ ಅಗೌರವ ಮತ್ತು ಭ್ರಮ ನಿರಸನ ಮೂಡಿಸುವಂತ ಸನ್ನಿವೇಶ. ಯಾರ್ಯಾರ್ದು ಏನೇನಿದೆ ಎಲ್ಲಾರ್ದು ಬರ್ಲಿ ಬಿಡಿ, ಯಾವ ಪಾರ್ಟಿಯವ್ರದಾದ್ರು ಇಲ್ಲಿ ಬರ್ಲಿ ಬಿಡಿ.
ಸರ್, ಈಗ ಮುನಿರತ್ನ ಒಂದು ಕಡೆ ಬಂದಿದ್ದಾರೆ ಸರ್.
ಸಾಕಪ್ಪ.
Thank you sir.